ಅನೇಕ ಕಡೆ ನಾವು ನೋಡ್ತಾ ಇದೀವಿ ವೈದ್ಯರ ಮೇಲೇನೆ ಹಲ್ಲೆ ಆಗುವಂತದ್ದು. ಯಾಕಂದ್ರೆ ವೈದ್ಯರು ಸೈಲೆಂಟ್ ಆಗಿರ್ತಾರೆ, ವೈದ್ಯರು ಬಿಳಿ ಕೋಟ್ ಹಾಕೊಂಡು ಆರಾಮಾಗಿ ಅಲ್ಲಿ ಕೂತ್ಕೊಂಡಿರ್ತಾರೆ, ಅಥವಾ ಅವ್ರ ಮೇಲೆ ಹಲ್ಲೆ ಜಾಸ್ತಿ.
ಇಲ್ಲ, ನಾವು ಕಂಫರ್ಟ್ ಝೋನ್ದಾಗ ಇದೀವಿ ಎಲ್ಲಾರು. ನಾವು ಒಂದು ಒಳ್ಳೆ ಸ್ಥಾನಮಾನ ಗಳಿಸೀವಿ, 4 ಮಂದಿ ದುಡ್ಡು ಗಳಿಸ್ಕೊಂಡಿವಿ, ಆರಾಮಿದೀವಿ. 4 ಕಾರ್ ಅದಾವ ನಮ್ಮ ಮನ್ಯಾಗ, ನಾವೆಲ್ಲ ತಿನ್ಲಿಕ್ಕೆ ಉಣ್ಲಿಕ್ಕೆ ನಮಗೇನು ತ್ರಾಸಿಲ್ಲ. ಹಿಂಗಾಗಿ ನಾವು ಯಾವುದೇ ತರದ ಏನಂತ ರಿಸ್ಕ್ ತಗೊಳಿಕ್ ತಯಾರಿಲ್ಲ. ನಮ್ಮ ಕೈಯಾಗ ಎಲ್ಲ ಅದ, ಹೋಮ್ ಮಿನಿಸ್ಟ್ರಿನೂ ಅದ, ಹೆಲ್ತ್ ಮಿನಿಸ್ಟ್ರಿನೂ ಅದ, ಎಲ್ಲ ಅಧಿಕಾರ ಅದ. ಇದ್ದು ಇದ್ದು ಕೂಡ ತಾನೇ ಒಂದು ಪ್ರೊಟೆಸ್ಟ್ ತೆಗಿತಾಳಂದ್ರೆ ಅದರ ಅರ್ಥ ಏನು? ಈ ಸಿಕ್ಕಂತ ಸ್ಕೇಪ್ ಕೋಟ್ ಅವನು ಅಲ್ಲ ಮುಖ್ಯ ಆರೋಪಿ. ಮುಖ್ಯ ಆರೋಪಿಗಳು ಬೇರೆಯವರು ಇದ್ದಾರೆ. ಅವ್ರು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಇವ್ನು ಹ್ಯಾಂಗ್ ಮಾಡ್ರಿ ಹ್ಯಾಂಗ್ ಮಾಡ್ರಿ ಅಂತ ಗುದ್ದಾಡ್ಲಿಕ್ಕೆ ಆಕಿ.
ಒಂದು ರೇಪ್ ಕೇಸ್ ಏನ್ ನಡೀತು, ಇದು ಕೇವಲ ರೇಪ್ ಅಲ್ಲ, ಇದೊಂದು ಗ್ಯಾಂಗ್ ರೇಪ್. ಮತ್ತು ಇಲ್ಲಿ ಪ್ರಿನ್ಸಿಪಾಲ್ ಇಂದ ಹಿಡ್ಕೊಂಡು ಅನೇಕ ವ್ಯವಸ್ಥೆನೇ ಇದರಲ್ಲಿ ಒಳಗೆ ಅಡಗಿದೆ. ಯಾಕಂತಂದ್ರೆ ಆ ಒಂದು ಆಸ್ಪತ್ರೆಗೆ ನುಗ್ಗಿದಂತಹ ಸುಮಾರು ಸಾವಿರಾರು ರೌಡಿಗಳು ಏನೋ ಆಸ್ಪತ್ರೆಗೆ ನುಗ್ಗಿದ್ರು. ನುಗ್ಗಿದ ಮೇಲೆ ಪೂರ್ತಿ ಆಸ್ಪತ್ರೆಯ ಒಂದು ಭಾಗವನ್ನೇ ಅವರು ಪೂರ್ತಿಯಾಗಿ ಏನ್ ಮಾಡ್ತಾರೆ, ಆ ಒಂದು ಭಾಗವನ್ನ ನಾಶ ಮಾಡ್ತಾರೆ. ಅಂದ್ರೆ ಇಲ್ಲಿ ICU ಅನ್ನು ಪೂರ್ತಿ ಧ್ವಂಸ ಮಾಡಿದಂತಹ ಈ ರೌಡಿಗಳು ಏನಿದಾರಲ್ಲ, ಈ ರೌಡಿಗಳ ಹಿಂದೆ ಇರುವಂತವ್ರು ಯಾರು ಅಂತಕ್ಕಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಹಾಗೆ ಆ ಒಂದು ರಾಜ್ಯದ ಮುಖ್ಯಮಂತ್ರಿ ಮಹಿಳೆ ಹಾಗೂ ಹಾಗೆ ಹೇಳ್ತದಳಂತೆ, ಈ ಒಂದು ಕೇಸನ್ನ ಬೇಗ ಬೇಗ ಮುಗಿಸ್ಬಿಡಿ ಅಂತಕ್ಕಂಥದ್ದು. ಈಗ ಹೈಕೋರ್ಟ್ ಸಹ ಛೀಮಾರಿ ಹಾಕಿದೆ. ಇಂತಹ ಒಂದು ಹೆಣ್ಣಿಗೆ ರಕ್ಷಣೆ ಇಲ್ವಾ ಮತ್ತು ವೈದ್ಯಾಧಿಕಾರಿಗಳಿಗೂ ಸಹ ಒಂದಿಷ್ಟು ಬೆದರಿಕೆ ಕರೆಗಳಾಗಿದೆಯಂತೆ. ಹೀಗೆ ಡ್ರಗ್ಸ್ ವ್ಯವಹಾರವೂ ಸಹ ಇಲ್ಲಿ ನಡೆದಿದೆಯಾ ಅಂತಕ್ಕಂಥದ್ದು ಅನೇಕ ಸಂಶಯಗಳು ಇಲ್ಲಿ ವ್ಯಕ್ತವಾಗ್ತಾ ಇವೆ. ಇವತ್ತು ದೇಶಾದ್ಯಂತ ಈ ಒಂದು ವ್ಯಾಪ್ತಿ, ದೇಶಾದ್ಯಂತ ವ್ಯಾಪ್ತಿ ಈ ಬಗ್ಗೆ ವರದಿಗಳಾಗ್ತವೆ. ಸೊ ಕಾದು ನೋಡೋಣ ಏನಾಗುತ್ತೆ ಈ ಒಂದು ಕೇಸಲ್ಲಿ, ಯಾವ್ಯಾವ ರೀತಿಯ ಟ್ವಿಸ್ಟ್ಗಳು ತಿರುಗುತ್ತೆ ಅಂತಕ್ಕಂಥದ್ದು. ಸರ್, ಈಗ ಇಂಥ ಒಂದು ಘೋರ ಕೃತ್ಯ ಇಲ್ಲಿ ನಡೆದಿದೆ. ಸೊ ಇದರ ಹಿಂದೆ ಈ ರೇಪ್ ಅಂತ ಒಂದೇ ಅಲ್ಲ, ಇದರ ಹಿಂದೆ ಬೇರೆ ಬೇರೆ ಮಾತುಗಳು ಕೇಳಿ ಬರ್ತಾ ಇವೆ ಸರ್. ಈ ಮೆಡಿಕಲ್ ಸ್ಟೂಡೆಂಟ್ಸ್ ಏನಿದ್ದಾರೆ, ಇವರಿಗೆ ಅತಿಯಾದಂತಹ ಒಂದ್ ಕಡೆ ಹೀಗೂ ಹೇಳ್ಬೋದು, ಅತಿಯಾದಂತಹ ಸ್ವಾತಂತ್ರ್ಯ ಕೊಟ್ಟಿದ್ರಿಂದ ಈಗ ಆ ತರ ಆಗತ್ತಾ, ಅಥವಾ ಪಾಲಕರಿಗೆ ಅತಿಯಾದ ಸ್ವಾತಂತ್ರ್ಯ ಕೊಟ್ಬಿಟ್ರ, ಅಥವಾ ಆ ಹೆಣ್ಮಗಳು ಅಲ್ಲಿರ್ತಕ್ಕಂಥ ಒಂದು ಇದನ್ನ ಡ್ರಗ್ ಅನ್ನು ಅಥವಾ ಒಂದು ಏನನ್ನೋ ವಿರೋಧ ಮಾಡಿದ್ಲು, ಹಾಗೆ ಅವಳ ಮೇಲೆ ಈ ತರ ವರ್ತನೆ ಆಯ್ತಾ ಹೇಗೆ ಅಂತಕ್ಕಂಥದ್ದು.
ಮೊದಲೇದ್ದು ಆದದ್ದು ತಪ್ಪು, ಖಂಡನೀಯ ಅಪರಾಧ, ಮಾನವೀಯತೆ ಇಲ್ಲ. ಕಾರಣ ಏನೇ ಇರಬಹುದು, ಕಾರಣಕ್ಕೆ ಮೊದಲೇ ಇದ್ದು ಶಿಕ್ಷೆ ಆಗಬೇಕು. ಶಿಕ್ಷೆ ಆಗುತ್ತಕ ಬಿಡಬಾರ್ದು. ಯಾವುದೇ ಸರ್ಕಾರ ಆಗಲಿ, ಈ ಸರ್ಕಾರ, ಆ ಸರ್ಕಾರ, ಯಾವ ಸರ್ಕಾರ, ಅಲ್ಲಿವರೆಗೆ ನಾವು ಹೋರಾಟ ಮುಂದುವರ್ಸೋದು. ಈಗ ನಾವು ಬರೀ ಬಂದು ಒಂದು ದಿವಸ ಪ್ರೊಟೆಸ್ಟ್ ಮಾಡಿದ್ರೆ ಆಗೋದಿಲ್ಲ. ಸರ್ಕಾರದೊಳಗೆ ಕಾಯ್ದೆ ಬದಲಾವಣೆ ಆಗ್ಬೇಕು, ಇದ್ದವ್ರು ಶಿಕ್ಷೆ ಆಗ್ಬೇಕು ತಕ್ಷಣ. 3 ವರ್ಷ ಅಲ್ಲ, ಬೇಗ ಶಿಕ್ಷೆ ಆಗ್ಬೇಕು. ಅಂದಾಗ ಇಂಥ ಕೃತ್ಯಗಳಿಗೆ ಸ್ವಲ್ಪ ಅಂಜಿಕೆ ಹುಟ್ಟತದ ಮಾಡೋರ್ ಕಡೆ. ಇಲ್ಲಿಗೆ ಅವ್ರಿಗೆ ಅಂಜಿಕೆ ಹುಟ್ಟಲೇ ಇದ್ರೆ ಮತ್ತೆ ಕೃತ್ಯ ಮಾಡ್ಕೊತ ಹೋಗ್ತಾರ ಅವ್ರು.
ಅಂದ್ರೆ ಸರ್, ಈಗ ದುಡ್ಡಿದ್ದವರು ಏನ್ ಬೇಕಾದ್ರೂ ಮಾಡ್ಬೋದಾ ಅನ್ನೋ ಲೆವೆಲ್ಗೆ ಹೋಗ್ತಾರೆ.
ಅದೇ ಅನಿಸ್ತಾ ಇದೆ. ಈಗ ಏನ್ ನಡೆದಿದೆ ಕೃತ್ಯ ನೋಡಿದ್ರೆ ಇನ್ನೂ ಆದ್ರೂ ನ್ಯಾಯ ಸಿಗ್ತಾ ಇಲ್ಲ, ಯಾರನ್ನೂ ಅರೆಸ್ಟ್ ಆಗಿಲ್ಲ ಪೂರ್ಣ ಪ್ರಮಾಣದಾಗ. ತನಿಖೆ ಪೂರ್ಣ ಪ್ರಮಾಣದಾಗ ಇನ್ನೂ ಈಗ ಪ್ರಾರಂಭ ಆಗಿದೆ. ಇಷ್ಟ್ರಾಗ ಏನಾದ್ರೂ ಅರೆಸ್ಟ್ ಆಗ್ಬೋದಾಗೈತಿ, ಏನಾದ್ರು ಅದು ಆಗಿಲ್ಲ ಅಂದ್ರೆ ಅರ್ಥ ಏನು? ಯಾರೋ ರಕ್ಷಣೆ ಕೊಡ್ತಾ ಇದ್ದಾರೆ,
ಅಂದ್ರೆ ಸರ್, ಈಗ ಒಬ್ಬ ಇಬ್ರು ಗುಂಡಾಗಳಲ್ಲ, ಸುಮಾರು 1000ಕ್ಕೂ ಹೆಚ್ಚು ಐಸಿಯುವನ್ನು ಮುಂಡಿ ಐಸಿಯುವನ್ನ ಧ್ವಂಸ ಮಾಡ್ತಾರೆ ಅಂತಂದ್ರೆ ಯಾವ ರೀತಿ ಅಂತಕ್ಕಂಥದ್ದು?
ಅದನ್ನ ತಪ್ಪು. ಅಂದ್ರೆ ಸಂಘಟಿತ ಅದಾರ ಅವ್ರು, ಯಾರೋ ಅವರು ಆ ಹಿಂದೆ ಏನು ಆ ಕಡೆ ಅದಾರಲ್ಲ, ಕತ್ತಿ ಹೆಚ್ಚಿಗೆ ಸಂಘಟಿತ ಅದಾರ ಅವ್ರು. ಒಂದು 5-6 ಸಾವಿರ ಮಂದಿ ಅರ್ಧ ತಾಸ್ನಾಗ ಕೂಡ್ತಾರ. ಅರ್ಥ ಏನು?
ಓಕೆ,
ಪೊಲೀಸರಿಗೆ ಗುರ್ತಾಗೋದಿಲ್ಲ.
ಅಲ್ಲ, ಪೊಲೀಸರು ಸಹ ಮೂಕ ವಿಸ್ಮಿತರಾಗಿದ್ರು ಅಂತ.
ಯಾರೋ ಶಕ್ತಿಗಳ ಅವ್ರಿಗೆ ಸಪೋರ್ಟ್ ಅದ, ಅದಕ್ಕೆ ಮಾಡ್ತಾ ಇದಾರ ಅವ್ರು. ಈ ಶಕ್ತಿಗಳಿಗೆ ಮೊದಲು ಅವ್ರನ್ನ ಎಕ್ಸ್ಪೋಸ್ ಮಾಡ್ಬೇಕು. ಜನರು, ಮೀಡಿಯಾದವರು ಕೂಡಿ ಎಕ್ಸ್ಪೋಸ್ ಮಾಡಬೇಕು. ಅಂದಾಗ ಅವ್ರಿಗೆ ಒಂದು ಮೆಸೇಜ್ ಹೋಗ್ತೈತೆ. ಈ ತಪ್ಪುಗಳನ್ನು ತಮ್ಮ ಮಕ್ಕಳ ಮುಖಾಂತರ ಕಮಿಟ್ ಮಾಡಿಸಬಾರ್ದು. ಮಕ್ಕಳ ಮನಸ್ಸಿಗೆ ಬಂದಾಗ ಬೆಳೆಸಿಬಿಟ್ಟಿರ್ತಾರೆ. ಈ ಮಕ್ಕಳು ತಪ್ಪು ಮಾಡ್ತಾರೆ ಇವರು. ಆ ತಪ್ಪು ಆಗಬಾರ್ದು ಅಂದ್ರೆ ಪೇರೆಂಟ್ಸಿಗೂ ಸ್ವಲ್ಪ ಬಿಸಿ ತಟ್ಟಬೇಕಲ್ಲ. ಅವ್ರು ಎಷ್ಟೋ ಪ್ರಭಾವಗಳಾಗಲಿ, ಎಷ್ಟೋ ರಾಜಕೀಯ ವ್ಯಕ್ತಿಗಳ ಪ್ರಭಾವಗಳದಾರ ಅವ್ರ ಹಿಂದದ, ಅವ್ರಿಗಾದ್ರೂ ಒಂದು ಬಿಸಿ ತಟ್ಟಬೇಕಲ್ಲ. ಅದನ್ನು ಮಾಡೋ ಕೆಲಸ ಎರಡು ಸರ್ಕಾರಗಳು ಮಾಡ್ಬೇಕು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರು ಕೂಡ ಮಾಡ್ಬೇಕು.
ಈಗ ಇರುವಂತ ಸರ್ಕಾರ ಅದರಿಂದ ಏನು ನಾವು ಯಾವುದೇ ಥರದ ನ್ಯಾಯ ಎಕ್ಸೆಪ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅದೇ ಗೌರ್ಮೆಂಟ್ ಇದ್ದು ಅದೇ ಗೌರ್ಮೆಂಟ್ ದೂರ ತಾನೇ ಪ್ರೊಟೆಸ್ಟ್ ಮಾಡಿಸಿ ತೆಗಿತಾಳಂದ್ರೆ ಆಕೆ ಹಾಸ್ಯಾಸ್ಪದ ಅದು.
ಇನ್ನು ಪ್ರಿನ್ಸಿಪಾಲ್ ಮೇಲೆ ಒಂದಿಷ್ಟು ಸಂಶಯಾಸ್ಪದ ಅಂತೆ, ಅಂದ್ರೆ ಅಲ್ಲಿ ಆತನನ್ನ ಡಿಸ್ಮಿಸ್ ಮಾಡಿದ್ರಂತೆ ಈ ಹಿಂದೆ.
ಹೌದು, there is evidences to suspect that the principal of the KR Medical College is also involved directly or indirectly in this crime, because after the incident occurred, the college authorities did not allow the parents to see even the dead body of her child. And secondly, a phone call was gone to the parents saying that a suicide has occurred.
ತನ್ನ ಕೈಯಾಗ ಎಲ್ಲ ಅದ, ಹೋಮ್ ಮಿನಿಸ್ಟ್ರಿನೂ ಅದ, ಹೆಲ್ತ್ ಮಿನಿಸ್ಟ್ರಿನೂ ಅದ, ಎಲ್ಲ ಅಧಿಕಾರ ಅದ. ಇದ್ದು ಇದ್ದು ಕೂಡ ತಾನೇ ಒಂದು ಪ್ರೊಟೆಸ್ಟ್ ತೆಗಿತಾಳಂದ್ರೆ ಅದರ ಅರ್ಥ ಏನು? ಈ ಸಿಕ್ಕಂತ ಸ್ಕೇಪ್ ಕೋಟ್ ಅವನು ಅಲ್ಲ ಮುಖ್ಯ ಆರೋಪಿ. ಮುಖ್ಯ ಆರೋಪಿಗಳು ಬೇರೆಯವರು ಇದ್ದಾರೆ. ಅವ್ರು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಇವ್ನು ಹ್ಯಾಂಗ್ ಮಾಡ್ರಿ ಹ್ಯಾಂಗ್ ಮಾಡ್ರಿ ಅಂತ ಗುದ್ದಾಡ್ಲಿಕ್ಕೆ ಆಕಿ. ಅಕ್ಕಿ ಮೊದಲು ಸರ್ಕಾರ ಹೋಗ್ಬೇಕು, ನೀವು ಸರಿಯಾಗಿ ಒಂದು ಇನ್ವೆಸ್ಟಿಗೇಷನ್ ಆಗ್ಬೇಕು, ಯಾರು ರಿಯಲ್ ಕಲ್ಪ್ರಿಟ್ಸ್ ಅದಾರ ಅವ್ರು ಹೊರಗೆ ಬರಬೇಕು. ಇದೇ ತರ ಎಲ್ಲ ಕಡೆ ನಮ್ಮ ರಾಜ್ಯದಾಗೂ ಪೊಲಿಟಿಷಿಯನ್ ಮೊಮ್ಮಕ್ಕಳು ಸಾಕಷ್ಟು ಅನ್ಯಾಯಗಳು ಮಾಡ್ಯಾರ. ಅವ್ರನ್ನೂ ಕೂಡ ಸರಿಯಾದ ಒಂದು ನ್ಯಾಯಕ್ಕೆ ತರಬೇಕಂತ ನಾನು ಇಲ್ಲಿ ಮನವಿ ಅದ. ಎಲ್ಲಾ ಪೊಲಿಟಿಷಿಯನ್ಸ್ ತಮ್ಮ ಮೊಮ್ಮಕ್ಕಳು ಮಕ್ಕಳನ್ನ ಹದ್ದು ಬಸ್ನಾಗ ಇಡ್ಲಾರ್ದಕ್ಕೆ ಈ ನಮ್ಮ ದೇಶದ ಈ ಸ್ಥಿತಿ ಬಂದದ. ಮತ್ತು ಒಳ್ಳೆ ಜನ ಎಲ್ಲ ತಾವು ಬರೇ ವೈದ್ಯರಾಗಿ, ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ ಎಲ್ಲ ಕೆಲಸ ಮಾಡ್ತೀವಿ. ಎಲ್ಲ ಗುಂಡಾಗಳು ಎಲ್ಲ ಪೊಲಿಟಿಷಿಯನ್ ಆಗ್ಲಿಕತ್ತಾರ. ಅದರಿಂದ ನಮ್ಮ ದೇಶದ ಪರಿಸ್ಥಿತಿ ಕೆಟ್ಟದ. ಅದಕ್ಕೆಲ್ಲ ಒಳ್ಳೆ ಜನ ಒಂದಾಗಿ ನಾವು ಆರ್ಚ್ ಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಸರ್ಕಾರವನ್ನ, ಈ ದೇಶವನ್ನ ಬದಲಾಯಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಅದ್ರ ಹೊರತು ಇದು ಆಗೋದಿಲ್ಲ. ಯಾಕಂದ್ರೆ ಈಗ ಎಲ್ಲಾ ಕಡೆ, ಎಲ್ಲಾ ಸರ್ಕಾರದಲ್ಲಿ, ಎಲ್ಲಾ ರಾಜ್ಯದಲ್ಲಿ, ಎಲ್ಲಾ ಪಕ್ಷದಲ್ಲಿ ಎಲ್ಲಾ ಗುಂಡಾಗಳದ ರಾಜ್ಯದ. ಯಾರು ಗುಂಡಾಗಿರಿ ಮಾಡ್ತಾರ ಅವ್ರನ್ನ ಮೇಲೆ ಬರ್ತಾರ ಅಂತ ಹೇಳಿ ನಾ ಇಲ್ಲಿ ಬಯಸ್ತೀನಿ.
ಸರ್, ಅನೇಕ ಕಡೆ ನಾವು ನೋಡ್ತಾ ಇದೀವಿ ವೈದ್ಯರ ಮೇಲೇನೆ ಹಲ್ಲೆ ಆಗುವಂತದ್ದು. ಯಾಕಂದ್ರೆ ವೈದ್ಯರು ಸೈಲೆಂಟ್ ಆಗಿರ್ತಾರೆ, ವೈದ್ಯರು ಬಿಳಿ ಕೋಟ್ ಹಾಕೊಂಡು ಆರಾಮಾಗಿ ಅಲ್ಲಿ ಕೂತ್ಕೊಂಡಿರ್ತಾರೆ, ಅಥವಾ ಅವ್ರ ಮೇಲೆ ಹಲ್ಲೆ ಜಾಸ್ತಿ.
ಇಲ್ಲ, ನಾವು ಕಂಫರ್ಟ್ ಝೋನ್ದಾಗ ಇದೀವಿ ಎಲ್ಲರೂ. ನಾವು ಒಂದು ಒಳ್ಳೆ ಸ್ಥಾನಮಾನ ಗಳಿಸೀವಿ, 4 ಮಂದಿ ದುಡ್ಡು ಗಳಿಸ್ಕೊಂಡಿವಿ, ಆರಾಮಿದೀವಿ, 4 ಕಾರ್ ಅದಾವ ನಮ್ಮ ಮನ್ಯಾಗ, ನಾವೆಲ್ಲ ತಿನ್ಲಿಕ್ಕೆ ಉಣ್ಲಿಕ್ಕೆ ನಮಗೇನು ತ್ರಾಸಿಲ್ಲ. ಹಿಂಗಾಗಿ ನಾವು ಯಾವುದೇ ತರದ ಏನಂತ ರಿಸ್ಕ್ ತಗೊಳಿಕ್ ತಯಾರಿಲ್ಲ.
ಓಕೆ.
ಆ ರಿಸ್ಕ್ ತಗೊಳಿಕ್ ತಯಾರಿಲ್ಲಾರ್ದಕ್ಕ ಎಲ್ಲ ಬೇರೆದವರೆಲ್ಲ ನಮ್ಮ ಲಾಭ ಪಡೆದು ನಮ್ಮ ಮೇಲೆ ಹಲ್ಲೆ ಮಾಡ್ತಾರ. ಅದರಿಂದ ನಾವೆಲ್ಲರೂ ಈಗ ಶೋಷಿತರಾಗೀವಿ. ಇನ್ ಮುಂದೆ ನಾವೆಲ್ಲರೂ ಎಚ್ಚರಗೊಂಡು ಇಂಥ ಪೊಲಿಟಿಷಿಯನ್ಗಳನ್ನ ಆರಿಸಿ ತರಬಾರ್ದು. ಮೊದಲು ಅನರಕ್ಷಿತ ಪೊಲಿಟಿಷಿಯನ್ ಮನೆಗೆ ಹೋಗ್ಬೇಕು ಅವ್ರು. ಮತ್ತೆ ಪೊಲಿಟಿಕ್ಸ್ನಾಗ ಆದ್ರೆ ಅವನೊಂದು ಪೊಲಿಟಿಷಿಯನ್ ಆಗ್ಬೇಕಾದ್ರೆ ನೀ ಏಳನೇ ಕಲ್ತೀವೋ, ಎರಡನೇ ಕಲ್ತೀವೋ, ಮೂರನೇ ಕಲ್ತೀವೋ ಸುಧಾ ಕೇಳೋದಿಲ್ಲ. ಸೊ ಇಂಥ ಜನ ಬಂದು ಆಳಿದ್ರೆ ಏನ್ ಬರ್ತದ ನಮ್ ದೇಶ?
ಈಗ ಈ ರೇಪ್ ಕೇಸ್ ಏನಾಗಿದೆ, ಸೊ ಇದ್ರ ಹಿಂದೆ ಅನೇಕ ಷಡ್ಯಂತ್ರಗಳಿದೆ ಅಂತ ಕೇಳ್ಪಟ್ಟಿವಿ ಸರ್, ಏನಂತೀರಿ ಅದಕ್ಕೆ?
ಹೌದು, ಇದು ರೇಪ್ ಕೇಸ್ ಏನಾಗಿದೆ, ಇದು ಏನು ಸಿಂಪಲ್ ರೇಪ್ ಕೇಸ್ ಇಲ್ಲ. ಇದು ಏನು ಸರ್ಕಮ್ಸ್ಟಾನ್ಸಸ್ ನೋಡ್ತಾ ಇದ್ವಿ, ಎವಿಡೆನ್ಸಸ್ ಏನು ಬಂದಿದಾವೆ, we feel it is a gang rape. It is not a crime conducted by one person. It is a group of people who have conducted this crime and they have murdered the lady, and before murdering she has been heavily tortured, which cannot be done by a single person.
Sir, ಇನ್ನು ಪ್ರೊಟೆಸ್ಟ್ ಮಾಡೋರ್ಗೆನೆ ಅಲ್ಲಿ ಬಂಗಾಲದಲ್ಲಿ ಮಾಡಬೇಡ ಅಂತ ಹೇಳ್ತಿದಾರಂತೆ, ಪ್ರೆಷರ್ ತರ್ತಾ ಇದಾರಂತೆ, ಬೇಗ ಬೇಗ ಕೇಸ್ ಮುಗಿಸಿ ಅಂತ ಹೇಳ್ತಿದಾರಂತೆ.
ಅದು ಎಲ್ಲ ಪೊಲಿಟಿಕಲ್ ಡ್ರಾಮಾ ಇದೆ. ಫಸ್ಟ್ ಫ್ಯೂ ಡೇಸ್ನಲ್ಲಿ ಕೋಲ್ಕತ್ತಾ ಪೊಲೀಸ್ ಇದು ಕೇಸ್ ಇನ್ವೆಸ್ಟಿಗೇಟ್ ಮಾಡ್ತಾ ಇತ್ತು, ಬಟ್ ಅದು ಸರಿಯಾಗಿ ನಡೀಲಿಲ್ಲ ಕೋಲ್ಕತ್ತಾ ಪೊಲೀಸಿಂದ. ಸೊ ಕೋಲ್ಕತ್ತಾ ಹೈಕೋರ್ಟ್ ಇದು ಕೇಸ್ CBIಗೆ ಹ್ಯಾಂಡ್ ಓವರ್ ಮಾಡಿದೆ. ಸೊ CBIಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಮಮತಾ ಬ್ಯಾನರ್ಜಿ ಗೌರ್ಮೆಂಟ್ ಅವರು ಇದು ಡಿಮಾಂಡ್ ಮಾಡ್ತಾ ಇದ್ದಾರೆ, ಲಘು ಕೇಸ್ ಮುಗಿಸ್ರಿ ಅಂತ. So it was actually the duty of the Mamata Banerjee government to see that the case is properly investigated and the culprits were held.
Sir, ಈಗ ಮೆಡಿಕಲ್ ಸ್ಟೂಡೆಂಟ್ಸ್ಗಳು ಬಂದ್ರೆ ನಾವು ಈಗ ಮೆಡಿಕಲ್ ಕಾಲೇಜ್ಗಳಲ್ಲಿ ಆ ಸ್ಟೂಡೆಂಟ್ಸು ಹೆಚ್ಚು ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರಾ ಅಂತಕ್ಕಂಥದ್ದು, ಅದು ಸರ್ ಏನ್ ಹೇಳ್ತೀರಿ ಅವರಿಗೆ ಅಂತ?
ಇದು ಡ್ರಗ್ ಅಬ್ಯೂಸ್ ಏನಿದೆ, ಇದು ಒಂದು ಭಾಳ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಇಂಡಿಯಾನಲ್ಲಿ. The whole of youth of India, especially in the North East and in northern states of India, are being affected by drug abuse, and slowly this menace is coming to the southern states also. We should all strongly, as a citizen of India, try to curb this menace of drug abuse.
Veer ಸಾವರ್ಕರ್ನಂತ ಬ್ಯಾರಿಸ್ಟರ್ಗಳು, ಮಹಾತ್ಮ ಗಾಂಧಿ ಅಂತ ಬ್ಯಾರಿಸ್ಟರ್ಗಳು ಅವರೆಲ್ಲರೂ ಹೋದ್ರು. ಈಗ ಇದೆಲ್ಲ ಎಲ್ಲಾ ಪಕ್ಷದಾಗೂ ಗುಂಡಾಗಳೇ ಹಚ್ಚಿದಾರ. ಅವರೆಲ್ಲ ಗುಂಡಾಗಳನ್ನ ಮೊದಲು ಹದ್ದು ಬಸ್ನಾಗ ಇಡೋ ಕೆಲಸ ಒಳ್ಳೆ ಜನ ಇರುವಂತ ಪೊಲಿಟಿಷಿಯನ್ಸ್ ಮಾಡ್ಬೇಕಂತೇಳಿ ನನ್ನ ಆಗ್ರಹ ಅದ. ಇವನ್ ಆರ್ಸ್ ಬರ್ತಾನಂತ ಇವ್ನ್ ಕೊಡುದು, ಸೋತ್ರ ಸೋಲ್ವಲ್ಲಿ ಒಂದು ಸೀಟ್, ಆದ್ರೆ ಅವ್ನ್ ಕೊಡಬಾರ್ದನ್ನೋ ಮನೋಭಾವನೆ ಬರ್ಬೇಕು. ಅಂದಾಗ ಮಾತ್ರ ನಮ್ಮ ಪೊಲಿಟಿಕಲ್ ಸಿಸ್ಟಮ್ ಸುಧಾರಿಸ್ತದ, ಇಲ್ಲಾರ ಆಗೋದೇ ಇಲ್ಲ. ಈ ಸುಧಾರಣೆ ಆಗ್ಬೇಕಂದ್ರ ಜನ ರೆವಲ್ಯೂಷನ್ ಮಾಡ್ಬೇಕಾಗ್ತದ. ಎಲ್ಲಾ ಕಡೆ ನಾವು ಕೈ ಒಳಗ ನಾವು ಖಡ್ಗ ತಗೊಂಡು ಅಡ್ಡಾಡಿದಾಗ ಇದೇ ಸುಧಾರ್ಸ ಅಂತ ಹೇಳಿಕ್ ನಾ ಬಯಸ್ತೀನಿ.
ಸರ್, ಲಾಸ್ಟ್ ಕೊನೆಯದಾಗಿ ಸರ್, ವೈದ್ಯರು ಸಂಘಟಿತರಾಗದೇನೆ ಅವ್ರ ಪಾಡಿಗೆ ಅವರು ಕಂಫರ್ಟ್ ಝೋನ್ ಅಲ್ಲಿ ಇರೋದ್ರಿಂದ ಇಂತಹ ಕೃತ್ಯಗಳು ಜಾಸ್ತಿ ಆಗ್ತವೆ.
ಎಸ್, ಡೆಫಿನೆಟ್ಲಿ ಆಗ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದು ಎಲ್ಲ ಸಮಾಜಕ್ಕೂ ಗೊತ್ತದೆ, ಎಲ್ಲ ಪೊಲಿಟಿಷಿಯನ್ಸ್ಗೂ ಗೊತ್ತ. ಅದರದ್ದೇ ಅವ್ರ ಫಾಯ್ದೆ ನಮಗೆಲ್ಲ ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಏನ್ ಕೊಡ್ತೀವಿ, ಸರ್ಕಾರಿ ಸೌಲಭ್ಯಗಳು ಪ್ರೈವೇಟ್ದವ್ರು ಕೊಡ್ಬೇಕಂತ ಹೇಳಿ ಏನ್ ಗೌರ್ಮೆಂಟ್ ಸ್ಕೀಮ್ ತೆಗಿತಾರ, ನಮ್ಮ ಮೇಲೆ ನಮ್ಮ ರಕ್ತದ ಮೇಲೆ ಮಾಡ್ತಾರ ಅವ್ರು. ಈಗ ಯಶಸ್ವಿನಿ ಸ್ಕೀಮ್ ತೆಗಿತಾರ, 2,500 ರೂಪಾಯಿ ಕ್ಯಾಟ್ರಾಕ್ಟ್ ಕೊಡ್ತೀವಿ ಅಂತಾರ, 5,000 ರೂಪಾಯಿ ಸಿಸೇರಿಯನ್ ಕೊಡ್ತೀವಿ ಅಂತಾರ. ಇಂಥವೆಲ್ಲ ಎದಕ್ಕೆ ತೋಪಾಸ್ತಾರ ಅಂದ್ರೆ ನಾವು ಒಗ್ಗಟ್ಟಿಲ್ಲ, ನಾವು ಹ್ಞೂ ಅನ್ನಂಗಿಲ್ಲ, ಎಲ್ಲದಕ್ಕೂ ಹ್ಞೂ ಅಂತೀವಿ, ಅವ್ರು ಅದ್ರ ಗೈರ್ ಫಾಯ್ದಾ ತಗೋತಾರ.
ಓಕೆ, ಇದಿಷ್ಟು ವೈದ್ಯರು ಮಾತನಾಡ್ತಿರುವಂತದ್ದು. ಆ ವೈದ್ಯರು ನಿಜಕ್ಕೂ ಸಂಘಟಿತರಾಗಬೇಕು, ಕೇವಲ ಒಂದು ಕಂಫರ್ಟ್ ಝೋನ್ ಅಲ್ಲಿ ಕೂತ್ಕೋಬಾರ್ದು. ಆ ವೈದ್ಯರು ಇನ್ನಾದ್ರೂ ಈ ಬಾಗಲಕೋಟೆಯಲ್ಲಿ ನಾವು ನೋಡಿದ್ವಿ, ಅನೇಕ ವೈದ್ಯರು ಡೊಂಗಿ ವೈದ್ಯರಿದ್ದಾರೆ ಅಂತಕ್ಕಂಥದ್ದು. ಆ ಪೇಪರ್ಗಳಲ್ಲಿ, ಇಂಥಲ್ಲೆಲ್ಲ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಇಂತಹ ವರದಿಗಳು ಆಗ್ತಾನೆ ಇವೆ. ಆದ್ರೆ ಯಾರೊಬ್ಬ ವೈದ್ಯ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ. ಕೇವಲ ತನ್ನ ಒಂದು AC ರೂಮಲ್ಲಿ ಕೂತ್ಕೊಂಡು ಆರಾಮಾಗಿ ತನಗೆ ಹಾಕ್ಬೇಕಪ್ಪ ಅಂತ ಎದ್ದು ಹೋಗ್ತಾನೆಲ್ಲ, ಅವಾಗ ಇಂತಹ ಕೃತ್ಯಗಳು ಜಾಸ್ತಿ ಆಗ್ತವೆ. ಮತ್ತೊಂದು ವಿಶೇಷವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.